ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ಮಾತ್ರೇ ನಮಃ. ಲಲಿತಾ ಸಹಸ್ರನಾಮವನ್ನ ಹೇಳುವಾಗ ಆ ತಾಯಿಯ ಲೀಲೆ ಅದ್ಭುತ, ಅತ್ಯಂತ ಮಹಿಮಾನ್ವಿತವಾದ ಲಲಿತಾ ಸಹಸ್ರನಾಮ ಪ್ರತಿಯೊಬ್ಬರು ಸಹ ತಪ್ಪಿಲ್ಲದೆ ಹೇಳಿದ್ರೆ ಆಕೆಯ ಕಟಾಕ್ಷ ಅಂದ್ರೆ ಕರುಣೆ ಅಪಾರವಾಗಿ ಇರ್ತಕ್ಕಂಥದ್ದು. ಅಗಸ್ತ್ಯ ಮತ್ತು ಹಯಗ್ರೀವ ದೇವರ ಸಂವಾದವನ್ನ ವ್ಯಾಸ ಮಹರ್ಷಿಗಳು ಬ್ರಹ್ಮಾಂಡ ಪುರಾಣದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅತ್ಯಂತ ಮಹಿಮಾನ್ವಿತವಾದ ಈ ಲಲಿತಾ ಸಹಸ್ರನಾಮವನ್ನ ತಪ್ಪಿಲ್ಲದೆ ಹೇಳಬೇಕು. ತಪ್ಪಿಲ್ಲದೆ ಯಾರು ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇರ್ತಾರೋ ಆ ಪ್ರಾಂಗಣದಲ್ಲಿ ಅಂದ್ರೆ ಆ ಜಾಗದಲ್ಲಿ ಶ್ರೀಚಕ್ರ ಯಂತ್ರವೇ ಸೃಷ್ಟಿ ಆಗ್ಬಿಡುತ್ತೆ. ಅಂತಹ ಮಹಿಮಾನ್ವಿತವಾಗಿರ್ತಕ್ಕಂತಹ, ದೊಡ್ಡದಾಗಿರ್ತಕ್ಕಂತಹ, ಗೌಪ್ಯವಾಗಿರ್ತಕ್ಕಂತಹ, ರಹಸ್ಯವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನ ಹೇಳೋದೇ ಒಂದು ವೈಭವ. ಅದರ ಯೋಗ, ಅದರ ಯೋಗ್ಯತೆ ನಮಗೆ ಬಂದಿರ್ಬೇಕಾಗುತ್ತೆ. ತಾಯಿಯ ಕರುಣೆ ಈ ಜನ್ಮಕ್ಕೆ ಬಂದಿರ್ಬೇಕು. ಲಲಿತಾ ಸಹಸ್ರನಾಮದಲ್ಲಿ ಹೇಳಿರ್ತಾರೆ, ಯಾರು ಲಲಿತಾ ಸಹಸ್ರನಾಮವನ್ನ ತಪ್ಪಿಲ್ಲದೆ ಹೇಳ್ತಾ ಇರ್ತಾರೋ ಅಥವಾ ಕೇಳಿಸ್ಕೊಳ್ತಾ ಇರ್ತಾರೋ, ಪಾರಾಯಣ ಮಾಡ್ತಾ ಇರ್ತಾರೋ ಅವ್ರಿಗೆ ಈ ಜನ್ಮದಲ್ಲಿ ಅಂತಹ ಯೋಗ ಇರುತ್ತೆ, ಅಥವಾ ಈ ಜನ್ಮವೇ ಅವರಿಗೆ ಕಡೆಯಾಗಿರುತ್ತೆ, ಆಕೆಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಿರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ತಪ್ಪಿಲ್ಲದೆ ಹೇಳ್ಬೇಕಲ್ವಾ? ಎಷ್ಟೋ ಜನ ತಪ್ಪಿಲ್ಲದೆ ಹೇಳ್ತಾ ಇದ್ರು ಸಹ ಸಮಯದ ಅಭಾವ ಇರುತ್ತೆ. ಪಾರಾಯಣವನ್ನ ಮಾಡ್ತಾ ಇರ್ತಾರೆ, ಎಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ, ಭಕ್ತಿಯಿಂದ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಯಾವ ಜಾಗದಲ್ಲಿ ಮಾಡ್ತಾ ಇದ್ದಾರೆ, ಯಾವ ಇಚ್ಛೆಯಿಂದ ಮಾಡ್ತಾ ಇದ್ದಾರೆ, ಯಾವ ಕೋರಿಕೆಯಿಂದ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲವೂ ಸಹ ಲೆಕ್ಕಕ್ಕೆ ಬರ್ತಕ್ಕಂಥದ್ದು. ಈ ಜನ್ಮವೇ ಕಡೆ ಅನ್ನೋದಾದ್ರೆ ಅಷ್ಟು ಭಕ್ತಿಯಿಂದ, ಒಳ್ಳೆಯ ಒಂದು ಭಾವದಿಂದ, ಆಧ್ಯಾತ್ಮಿಕತೆಯಿಂದ, ಆರ್ತತೆಯಿಂದ, ಆ ತಾಯಿಯ ಸೇವಾ ಮನೋಭಾವದಿಂದ, ಆ ತಾಯಿಗೆ ಸೇವಕರಾಗಿ ಅಥವಾ ಸೇವಕಿಯರಾಗಿ ನಾವು ಲಲಿತಾ ಸಹಸ್ರನಾಮವನ್ನು ಹೇಳ್ಬೇಕು. ಯಾಕಂದ್ರೆ ಸಾಕ್ಷಾತ್ತು ತಾಯಿಯ ವಾಕ್ ದೇವತೆಗಳಾದ ಅಂದ್ರೆ ವಶಿನಿ ವಾಕ್ ದೇವತೆಗಳು ಸಹಸ್ರನಾಮವನ್ನು ಹೇಳಿರ್ತಕ್ಕಂಥದ್ದಲ್ವಾ. ಅದನ್ನ ಹೇಳ್ಬೇಕಾದ್ರೆ ಅಷ್ಟು ಭಕ್ತಿ, ಅಷ್ಟು ಶ್ರದ್ಧೆ ನಮ್ಮಲ್ಲಿ ಇರ್ಬೇಕು. ತಾಯಿಯ ಸ್ವರೂಪ ನಮಗೆ ಕಾಣಿಸ್ತಾ ಇರ್ಬೇಕು. ತಪ್ಪಿಲ್ಲದೆ ವಾಗ್ದೇವತೆಗಳು ಹೇಳಿರ್ತಕ್ಕಂತಹ ಅವರೆಲ್ಲರೂ ಸಹ ನೋಡ್ತಾ ಇರ್ತಕ್ಕಂತಹ, ನಾವು ಹೇಳ್ತಾ ಇದ್ರೆ ಅವರೆಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ ಅನ್ನೋ ಒಂದು ಭಾವದಿಂದ ಒಂದು ಕ್ಷಣನೂ ಮೈ ಮರೆತು ತಪ್ಪು ಹೇಳದೆ ಸ್ಪಷ್ಟವಾಗಿ ಶ್ರದ್ಧೆಯಿಂದ ಹೇಳ್ಬೇಕಾಗುತ್ತೆ. 16 ಅಕ್ಷರಗಳು ಇರ್ತಕ್ಕಂತಹ ಲಲಿತಾ ಸಹಸ್ರನಾಮದಲ್ಲಿ ಷೋಡಶಿ ಅಕ್ಷರಗಳು ಅಂತ ಹೇಳ್ತೀವಿ. ಅಂತಹ ಅಕ್ಷರಗಳಿರ್ತಕ್ಕಂತಹ ಸಂಪುಟೀಕರಣ ಮಾಡ್ತಾ ಲಲಿತಾ ಸಹಸ್ರನಾಮನ ಹೇಳಿದ್ರೆ ಅದರ ಅನುಗ್ರಹ, ಅಮ್ಮನವರ ಆಶೀರ್ವಾದ ಅಷ್ಟಿಷ್ಟಲ್ಲ. ಅಂತಹ ಲಲಿತಾ ಸಹಸ್ರನಾಮವನ್ನ ಎಲ್ಲರೂ ಹೇಳಕ್ಕಾಗಲ್ಲ, ತಪ್ಪುಗಳು ಆಗುತ್ತೆ, ಕಲ್ತಿಲ್ಲ ಅಥವಾ ಹೇಳಕ್ಕೆ ಸಮಯ ಇಲ್ಲ ಅನ್ನೋ ಯಾವ ಭಾವ ಇದ್ರೂ ಸಹ ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಈ 7 ನಾಮಗಳನ್ನಾದ್ರೂ ದಿನಕ್ಕೆ ಒಂದು 28 ಬಾರಿ ಅಥವಾ 48 ಬಾರಿ ಅಥವಾ 108 ಬಾರಿ ಹೇಳ್ತಾ ಹೋಗ್ತಾ ಇರ್ಬೇಕು.
ಅದನ್ನ ಹೇಳಿ ಲಲಿತಾ ಸಹಸ್ರನಾಮನ ಹೇಳ್ಬೇಕು. ಅಷ್ಟು ಅಗಾಧವಾದ ಶಕ್ತಿ ಪ್ರತಿಯೊಂದು ನಾಮದಲ್ಲೂ ಇದೆ. ಆದ್ರೆ ಈ 7 ನಾಮದಲ್ಲೂ ಅಂತಹ ಅದ್ಭುತ ಶಕ್ತಿ ಇದೆ. ಯಾರು ಬೇಕಾದ್ರೂ ಇದನ್ನ ಕಲ್ತ್ಕೊಂಡು ತಪ್ಪಿಲ್ಲದೆ ಹೇಳ್ಕೊಳ್ಬೇಕು. ಸರಳವಾದ ನಾಮಗಳನ್ನಾದ್ರೂ ಸಂತೋಷವಾಗಿ ಶ್ರದ್ಧೆಯಿಂದ ಇಷ್ಟಪಟ್ಟು ಒಳ್ಳೆಯ ಭಾವನೆಯಿಂದ ಹೇಳ್ಬೇಕು. ಭವಾನಿ ಭಾವನ ಗಮ್ಯ ಭವಾರಣ್ಯ ಕುಟಾರಿಕ ಅಂತ ಅಮ್ಮ ಭಾವನೆಗಳಿಗೆ ಮಾತ್ರ ದೊರಕ್ತಕ್ಕಂಥವಳು. ಎಂತಹ ಒಂದು ಒಳ್ಳೆ ಭಾವದಿಂದ ಹೇಳ್ತಾರೋ ಆ ಭಾವ ಎಂಥದ್ದಿರುತ್ತೋ ಅಂತಹ ಆಶೀರ್ವಾದ ಅಮ್ಮ ಮಾಡ್ತಕ್ಕಂಥದ್ದು. ಯದ್ಭಾವಂ ತದ್ಭವತಿ ಅಂತ ನಾವು ಯಾವ ಭಾವದಿಂದ ಯಾವ ಆಲೋಚನೆಯಿಂದ ಹೇಳ್ತಾ ಇರ್ತೀವೋ ಅದರಂತೆ ನಮ್ಗೆ ಫಲ ಸಿಗ್ತಾ ಇರುತ್ತೆ. ಅದರಿಂದ ಈ ನಾಮಗಳನ್ನಾದರೂ ಇಷ್ಟಪಟ್ಟು ಒಂದು 28 ಬಾರಿ ಆದ್ರೂ, ಕನಿಷ್ಠ ಪಕ್ಷ 28 ಬಾರಿ ಆದ್ರೂ ದಿನನಿತ್ಯ ಈ 7 ನಾಮಗಳನ್ನ ಹೇಳುವ ಪ್ರಯತ್ನ ಮಾಡಬಹುದು. ಇದರ ನಂತರ ಲಲಿತಾ ಸಹಸ್ರನಾಮನ ಪೂರ್ಣ ಪ್ರಮಾಣದಲ್ಲಿ ತಪ್ಪಿಲ್ಲದೆ ಹೇಳಬಹುದು. ಗುರು ಉಪದೇಶ ಖಂಡಿತ ಬೇಕು. ಗುರುಗಳ ಆಶೀರ್ವಾದ, ಷೋಡಶಿ ಮಂತ್ರ ದೀಕ್ಷೆ, ಶ್ರೀವಿದ್ಯೆಯ ಒಂದು ಆಶೀರ್ವಾದ, ಅದರ ಒಂದು ದೀಕ್ಷೆ ಎಲ್ಲವನ್ನ ಪಡ್ಕೊಂಡು ಸಹಸ್ರನಾಮವನ್ನು ಹೇಳೋದು ಅತ್ಯಂತ ಶ್ರೇಷ್ಠ. ಇದು ಯಾವುದು ಆಗಲ್ಲ, ಆದ್ರೆ ಲಲಿತಾ ಸಹಸ್ರನಾಮವನ್ನಾದರೂ ತಪ್ಪಿಲ್ಲದೆ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಅದರ ಅರ್ಥಗಳನ್ನು ಸಹ ತಿಳ್ಕೊಳ್ಬೇಕು. ಇದನ್ನ ನಮ್ಮ ಒಬ್ಬ ಗುರುಗಳು ಸಹ ಇದನ್ನ ನಮ್ಗೆ ಇದನ್ನ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು ಈ ನಾಮಗಳನ್ನ. ಇದರಲ್ಲಿ ಅಂತಹ ಒಂದು ಶಕ್ತಿ ಇದೆ, ಅಂತಹ ಒಂದು ವಿಚಾರ ಇದೆ, ಅಂತಹ ಒಂದು ದೊಡ್ಡ ಗೌಪ್ಯತೆ ಇದ್ರಲ್ಲೂ ಸಹ ಇದೆ. ಆ ನಾಮಗಳನ್ನ ಹೇಳಬಹುದು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀವಿ. ಆ ನಾಮಗಳು ಅಂತಂದ್ರೆ ಓಂ ಶ್ರೀ ಮಾತ್ರೇ ನಮಃ. ಈ 7 ನಾಮಗಳಲ್ಲಿ ಇದೊಂದು ಮೊದಲನೇ ನಾಮ ಶ್ರೀ ಮಾತಾ ಅಂತಂದ್ರೇನೆ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಪಟಾಲಮ್ಮ, ಆ ಅಮ್ಮ, ಈ ಅಮ್ಮ, ಎಲ್ಲ ಅಮ್ಮ, ಇಡೀ ಸೃಷ್ಟಿಗೆ ಕಾರಣ ಆಗಿರ್ತಕ್ಕಂತಹ ಆ ಲಲಿತಾ ಭಟ್ಟಾರಿಕಾ ದೇವತಾ ಅಮ್ಮನವರು ಎಲ್ಲರನ್ನ ರಕ್ಷಣೆ ಮಾಡ್ತಕ್ಕಂಥವಳು, ಎಲ್ಲ ಜೀವಿಗಳನ್ನ ಸೃಷ್ಟಿ ಮಾಡ್ತಕ್ಕಂಥವಳು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆಕೆನೆ ಆಗಿದ್ದು ಎಲ್ಲ ಜೀವಿಗಳಿಗೂ ಚೈತನ್ಯವನ್ನ ಕೊಡ್ತಕ್ಕಂಥವಳು. ಹಾಗಾಗಿ ಇಡೀ ಬ್ರಹ್ಮಾಂಡದ ಅಥವಾ ಇಡೀ ಪ್ರಪಂಚದ ಸೃಷ್ಟಿಕರ್ತೆಯಾಗಿರ್ತಕ್ಕಂಥ ಆ ಮಹಾತಾಯಿ ಲಲಿತಾ ಭಟ್ಟಾರಿಕ ದೇವತೆಯೇ ಶ್ರೀ ಮಾತೆಯಾಗಿ ನಮ್ಮನ್ನೆಲ್ಲ ಸಲಸ್ತಾ ಇರ್ತಕ್ಕಂಥವಳು. ಆಕೆನೆ ನಮ್ಮನ್ನ ಪೋಷಣೆ ಮಾಡ್ತಕ್ಕಂಥವಳು, ಆಕೆನೆ ನಮ್ಮ ಎಲ್ಲ ಕಷ್ಟ ಸುಖಗಳನ್ನ ನೋಡ್ಕೊಡ್ತಕ್ಕಂಥವಳು. ಹಾಗಾಗಿ ಆ ತಾಯಿಯನ್ನ ಬಿಟ್ಟರೆ ಬೇರೆ ತಾಯಿ ಇಲ್ಲ. ಇಡೀ ಪ್ರಪಂಚಕ್ಕೆ ಆಕೆನೆ ನಾಯಕಿ, ಆಕೆನೆ ತಾಯಿ, ಆಕೆನೆ ಶ್ರೀಮಾತಾ, ಎಲ್ಲ ಸಂಪತ್ತನ್ನು ಕೊಡ್ತಕ್ಕಂಥವಳು. ಹಾಗೆ ಶ್ರೀಮಾತಾ ಓಂ ಶ್ರೀ ಅನ್ನದಾಯೇ ನಮಃ. ನಮ್ಮೆಲ್ಲರಿಗೂ ಸಹ ಅನ್ನಪೂರ್ಣೆಯಾಗಿ ಅಂದ್ರೆ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಸಹ ಆಹಾರವನ್ನು ಕೊಡ್ತಕ್ಕಂಥವಳು. ಯಾವ ಒಂದು ಜೀವಿಯು ಸಹ ಹಶುವಿನಿಂದ ಬಳಲಬಾರ್ದು ಅಂತ ಹೇಳಿ ಪ್ರತಿಯೊಂದು ಸೃಷ್ಟಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಸಹ ಆಹಾರವನ್ನು ಕೊಡ್ತಕ್ಕಂಥವಳು, ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಕ್ಕಂಥವಳು. ಓಂ ಶ್ರೀ ವಸುಧಾಯೇ ನಮಃ.
ಆಕೆ ಭೂಮಿ ಸ್ವರೂಪದಲ್ಲಿ ಇರ್ತಕ್ಕಂಥವಳು, ಭೂಮಿಯ ಒಳಗಡೆ ಇರ್ತಕ್ಕಂಥ ಎಲ್ಲ ಸಂಪತ್ತಿಗೂ ಸಹ ಆಕೆನ ನಾಯಕಿ ಆಗಿರ್ತಕ್ಕಂಥವಳು, ಅದನ್ನ ರಕ್ಷಣೆ ಮಾಡ್ತಕ್ಕಂಥವಳು, ಅದನ್ನ ಎಲ್ಲ ಜೀವಿಗಳಿಗೂ ಕೊಡ್ತಕ್ಕಂಥವಳು. ಭೂಮಿಯಿಂದನೇ ಆಹಾರ ಬರ್ತಕ್ಕಂಥದ್ದು, ಭೂಮಿಯ ಒಳಗಡೆಯಿಂದನೇ ನೀರು ಬರ್ತಕ್ಕಂಥದ್ದು. ಈ ಜಲ ಅನ್ನೋದು, ಆಹಾರ ಅನ್ನೋದು ತಾಯಿ ನಮ್ಗೆಲ್ಲರಿಗೂ ಸಹ ಬದುಕೋದಕ್ಕೆ ಆಧಾರವಾಗಿ ಕೊಟ್ಟಿರ್ತಕ್ಕಂಥವಳು. ಭೂಮಿ ಸ್ವರೂಪವಾಗಿರ್ತಕ್ಕಂಥ ಆ ತಾಯಿ ಎಲ್ಲ ಖನಿಜ ಸಂಪತ್ತುಗಳನ್ನು ಸಹ ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು, ತನ್ನ ಗರ್ಭದಲ್ಲಿ ಇಟ್ಕೊಂಡಿರ್ತಕ್ಕಂಥವಳು, ಅದು ಭೂಗರ್ಭದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ವಸುಧ ಅಂದ್ರೆ ಆ ಭೂಮಿ ತಾಯಿಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ. ಅಂತಹ ಅನ್ನಪೂರ್ಣೇಶ್ವರಿಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಿ. ಅಂತಹ ಮಾತೆಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ನಂತರ ನಾಲ್ಕನೇ ಶ್ಲೋಕ, ಓಂ ಶ್ರೀ ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತಾಯೇ ನಮಃ. ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಅಕ್ಕಪಕ್ಕದಲ್ಲಿ ಅಂದ್ರೆ ಎಡಬಲದಲ್ಲಿ ಆ ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯರು ನಿಂತು ಆಕೆಯನ್ನ ಸೇವಿಸ್ತಾ ಇರ್ತಾರೆ. ಅಂದ್ರೆ ಆಕೆಯನ್ನ ಆರಾಧಿಸ್ತಾ ಇರ್ತಾರೆ, ಆಕೆಯ ಸೇವೆಯನ್ನ ಮಾಡ್ತಾ ಇರ್ತಾರೆ, ಚಾಮರವನ್ನ ಬೀಸ್ತಾ ಇರ್ತಾರೆ. ಅವರಿಬ್ಬರಿಂದನೂ ಸಹ ಅಂದ್ರೆ ಲಕ್ಷ್ಮಿ ಸರಸ್ವತಿಯಿಂದ ಸೇವೆಯನ್ನ ಸ್ವೀಕಾರ ಮಾಡ್ತಕ್ಕಂತಹ ಪರಮೇಶ್ವರಿಯ ಕೃಪೆ ಎಂಥದ್ದು, ದೇವಾನು ದೇವತೆಗಳೇ ಆಕೆಯನ್ನ ಆರಾಧಿಸ್ತಾ ಇದ್ದಾರೆ. ಅಂತಹ ಲಲಿತಾ ಭಟ್ಟಾರಿಕ ದೇವತೆಗೆ ನಾನು ಸ್ಮರಣೆ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ. ನಮಗೂ ಸಹ ಅಂತ ಒಂದು ಭಾಗ್ಯ ಸಿಗಲಿ, ನಾವು ಸಹ ಆಕೆಯ ಪಾದ ಸೇವೆಯನ್ನ ಮಾಡುವಂತಾಗ್ಲಿ, ಆಕೆಯ ಪಾದದ ಧೂಳಾಗಬೇಕು ನಾವು. ನಮ್ಮದು ಯಾವ ದೊಡ್ಡಸ್ತಿಗೆ, ಯಾವ ಅಹಂಕಾರ, ಯಾವುದೇ ನಾನು ಅನ್ನೋ ಭಾವ ಇರಬಾರ್ದು. ದೇವಾನು ದೇವತೆಗಳೇ ಆಕೆಯ ಅಕ್ಕಪಕ್ಕದಲ್ಲಿ ನಿಂತಿರ್ಬೇಕಾದ್ರೆ ನಾವೇನು? ಅಂತಹ ತಾಯಿಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ. ಇನ್ನೊಂದು ನಾಮ, ಕಟಾಕ್ಷ ಕಿಂಕರೀಭೂತ ಕಮಲಾ ಕೋಟಿ ಸೇವಿತಾಯೇ ನಮಃ. ಕಟಾಕ್ಷ, ಆಕೆಯ ಕರುಣೆ ಎಲ್ಲ ಜೀವಿಗಳ ಮೇಲೆ ಇರ್ಬೇಕು. ಕಿಂಕರರ ಮೇಲೆ, ಭೂತಗಣಗಳ ಮೇಲೆ, ಎಲ್ಲರ ಮೇಲೆ ಆಕೆಯ ಕೃಪೆ ಇರ್ಬೇಕು. ಆಕೆಯ ಕಟಾಕ್ಷ, ಆಕೆಯ ಕಣ್ಣೋಟ, ಆಕೆಯ ದೃಷ್ಟಿ ಬಿದ್ದರೆ ಸಾಕು, ಎಲ್ಲರ ಜೀವನ ಪಾವನ ಆಗ್ಬಿಡುತ್ತೆ. ಆಕೆಯ ನೋಟದಿಂದಲೇ ನಮ್ಮ ಕರ್ಮಗಳು ಸುಟ್ಟೋಗ್ಬಿಡುತ್ತೆ. ಆಕೆಯ ಆಶೀರ್ವಾದ ನಮಗೆ ಬೇಕು. ಅಂತಹ ತಾಯಿಗೆ ಎಲ್ಲರನ್ನು ಸಹ ತನ್ನ ಕಣ್ಣೋಟದಿಂದಲೇ ಎಲ್ಲ ಜೀವಿಗಳಿಗೂ ಸಹ ರಕ್ಷಣೆಯನ್ನು ಕೊಡ್ತಕ್ಕಂತಹ, ಅನುಗ್ರಹವನ್ನು ಮಾಡ್ತಕ್ಕಂತಹ ಆ ತಾಯಿಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ನಮ್ಮ ಮೇಲೇನೂ ಸಹ ಅಂತ ಒಂದು ಕರುಣೆ ಇರಲಿ, ನಮ್ಮಲ್ಲೂ ಸಹ ಬದಲಾವಣೆ ಬರಲಿ, ನಮ್ಮ ಮನಸ್ಸು ಸಹ ಶುದ್ಧವಾಗಿರ್ಲಿ, ನಮಗೂ ಒಂದು ಒಳ್ಳೆಯ ಜ್ಞಾನ ಬರಲಿ, ನಾವು ಸಹ ನಿಮ್ಮ ಆರಾಧನೆ ಮಾಡುವಂತಾಗ್ಲಿ, ನಿಮ್ಮ ನಾಮವನ್ನ ಜಪಿಸುವಂತಾಗಲಿ. ನಾವು ನೀವು ಕೊಟ್ಟ, ನೀವು ಸೃಷ್ಟಿ ಮಾಡಿರ್ತಕ್ಕಂಥ ಜೀವಿಗಳಾಗಿದ್ದೀವಿ ಅಂತ ಬಗೆ ಬಗೆಯಾಗಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹ ನಾಮ ಇದು. ಇನ್ನೊಂದು, ಓಂ ಶ್ರೀ ಶಿವಶಕ್ತೈಕ್ಯ ರೂಪಿಣ್ಯೇ ನಮಃ. ಶಿವ ಮತ್ತು ಶಕ್ತಿ ಐಕ್ಯವಾಗಿರ್ತಕ್ಕಂತಹ ರೂಪ ಆಕೆದು. ಅಖಿಲಾಂಡ ಕೋಟಿ ಆ ಬ್ರಹ್ಮಾಂಡ ನಾಯಕಿ ಲಲಿತಾ ತ್ರಿಪುರ ಸುಂದರಿ ಶಿವ ಮತ್ತು ಶಕ್ತಿಯರನ್ನು ಒಳಗೊಂಡಿರ್ತಕ್ಕಂತಹ ರೂಪ.
ಶಿವ ಬೇರೆ ಅಲ್ಲ, ಶಕ್ತಿ ಬೇರೆ ಅಲ್ಲ, ಎರಡು ಐಕ್ಯವಾಗಿರ್ತಕ್ಕಂತಹ, ಅಂದ್ರೆ ಪ್ರಕೃತಿ ಪುರುಷ ಎರಡೂ ಒಂದಾಗಿರ್ತಕ್ಕಂತಹ ಈ ಜೀವನ, ಈ ಸೃಷ್ಟಿ ಕಾರ್ಯ ನಡಿಬೇಕು ಅನ್ನೋದಾದ್ರೆ ಶಿವ ಮತ್ತು ಶಕ್ತಿಯ ರೂಪದಲ್ಲಿ ಇದ್ದು ಇದನ್ನ ನಡೆಸ್ಬೇಕಾಗಿರ್ತಕ್ಕಂಥದ್ದು. ಅಂತಹ ದೇವಿಗೆ ನಾನು ನಮಸ್ಕಾರವನ್ನು ಮಾಡ್ತೀನಿ ಅಂತ ಹೇಳಿ ಇನ್ನೊಂದು ನಾಮ ಓಂ ಶ್ರೀ ಲಲಿತಾಂಬಿಕಾ ಯೇ ನಮಃ. ಲಲಿತಾ ತ್ರಿಪುರ ಭಟ್ಟಾರಿಕಾ ದೇವತಾ, ಈ ಎಲ್ಲವನ್ನು ಮಾಡ್ತಕ್ಕಂಥವಳು ಅಮ್ಮ. ಅವಳು ನಮ್ಮನ್ನ ಸೃಷ್ಟಿ ಮಾಡಿ, ನಮ್ಮನ್ನ ಪೋಷಣೆ ಮಾಡಿ, ನಮ್ಮ ಸರಿ ತಪ್ಪುಗಳನ್ನು ತಿದ್ದಿ, ನಮ್ಮ ಜೀವನ ಪಾವನವಾಗುವಂತೆ ಮಾಡಿ, ನಮ್ಗೆ ಏನೆಲ್ಲ ಬೇಕೋ ಎಲ್ಲವನ್ನು ಕೊಟ್ಟು, ಅಂದ್ರೆ ಭೋಗ ಮೋಕ್ಷ ಎಲ್ಲವನ್ನು ಕೊಡ್ತಕ್ಕಂತಹ ಮಾತೃ ಸ್ವರೂಪಿಣಿ ಆ ಲಲಿತಾಂಬಿಕೆ ಅಂತ ಶ್ರೀಮಾತಾ ಲಲಿತಾಂಬಿಕೆ ಅಂತ ಶ್ರೀಮಾತಾ ಶುರು ಆಗಿ ಲಲಿತಾಂಬಿಕೆಯಲ್ಲಿ ನಾವು ಮುಕ್ತಾಯ ಮಾಡ್ತಕ್ಕಂಥದ್ದು ಲಲಿತಾ ಸಹಸ್ರನಾಮ. ಹಾಗಾಗಿ ಈ 7 ನಾಮಗಳನ್ನ ಯಾರೆಲ್ಲ ಹೇಳ್ತಾರೋ, ಪದೇ ಪದೇ ಹೇಳ್ತಾರೋ, ಲಲಿತಾ ಸಹಸ್ರನಾಮ ಹೇಳಕ್ಕಾಗ್ಲಿಲ್ಲ ಅಂತಂದ್ರೂ ಸಹ ಈ ನಾಮಗಳನ್ನ ಹೇಳ್ತಾ ಹೋಗ್ಬೇಕಾಗುತ್ತೆ. ಇದನ್ನ ತಿಳ್ಕೊಂಡು ತಾಯಿಯ ಅನುಗ್ರಹ, ಆಕೆಯ ನೋಟ, ಆಕೆಯ ಕರುಣೆಯಿಂದ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗಿ ಆಕೆಯ ಸೇವೆ ಮಾಡ್ತಾ ನಿಸ್ವಾರ್ಥದಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ಒಮ್ಮನದಿಂದ, ಶುದ್ಧರಾಗಿ, ಒಳ್ಳೆಯ ಭಾವದಿಂದ, ಜ್ಞಾನಿಗಳಾಗಿ ಆಕೆಯ ಸೇವೆಯನ್ನು ಮಾಡ್ತಕ್ಕಂತಹ ಒಂದು ಅವಕಾಶ, ಯೋಗ, ಯೋಗ್ಯತೆ ಈ ಜನ್ಮಕ್ಕೆ ಬರಲಿ. ಈ ಜನ್ಮ ಆ ರೀತಿ ಅಂತ್ಯ ಆಗ್ಲಿ. ಈ ರೀತಿ ಮಾಡ್ತಾ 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 ನಮ್ಮ ಜೀವನ ಮುಗಿಸುವಂತಾಗ್ಲಿ. ಯಾವುದೋ ಬೇಡವಾದ ಒಂದು ಆಚಾರಗಳಿಗೆ, ಪದ್ಧತಿಗಳಿಗೆ ಅಥವಾ ಮೂಢನಂಬಿಕೆಗಳಿಗೆ ಬಲಿಯಾಗಿ ಅಥವಾ ಕಷ್ಟನೇ ನಮ್ಮ ಜೀವನ ಅಂತ ಹೇಳ್ಕೊಂಡು ಕೊರಕೊಂಡು ಕುತ್ಕೊಳ್ಳೋದಕ್ಕಿಂತ ಪ್ರತಿನಿತ್ಯ ಈ ನಾಮಗಳನ್ನ ಹೇಳ್ತಾ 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 ಅದ್ಭುತ ಶಕ್ತಿಯನ್ನ, ಜ್ಞಾನವನ್ನ ಪಡಿತಾ ಈ ಜೀವನವನ್ನ ಯಾಂತ್ರಿಕವಾಗಿ ಕಳೀದೆ, ಯಾವುದೋ ಮೋಹದಲ್ಲೋ ಭ್ರಮೆಯಲ್ಲಿ ಕಳಿಯದೆ ಇದನ್ನ ನಾವು ಸುಂದರವಾಗಿ ಮಾಡಿಕೊಂಡು ನಮಗೆ ಬಂದಿರತಕ್ಕಂಥ ಜ್ಞಾನದಿಂದ ಇನ್ನಷ್ಟು 10 ಜನಕ್ಕೆ ಒಳ್ಳೆಯದನ್ನ ಮಾಡ್ತಾ, ಒಳ್ಳೆಯ ಸೇವೆಯನ್ನ ಮಾಡ್ತಾ ಆ ತಾಯಿಯ ಪಾದದ ಧೂಳಾಗಿ ನಾವು ಆಕೆಯಲ್ಲಿ ಐಕ್ಯವಾಗ್ಬಿಡ್ಬೇಕು. ಅಂತಹ ಜನ್ಮ ನಮ್ಮದಾಗ್ಬೇಕು. ಈ ನಾಮಗಳನ್ನ ಪ್ರತಿಯೊಬ್ಬರು ಹೇಳಿ ಲಲಿತಾ ಸಹಸ್ರನಾಮಕ್ಕಿಂತ ಮಿಗಿಲಾದ ಸಹಸ್ರನಾಮ ಇಲ್ಲ ಅಂತ ನಮ್ಗೆ ಫಲಶ್ರುತಿನಲ್ಲೇ ಬಂದಿರತಕ್ಕಂಥದ್ದು. ಆ ನಾಮಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ಅಂತಹ ಒಂದು ನಾಮ, ರಹಸ್ಯವಾಗಿರ್ತಕ್ಕಂತಹ ನಾಮವನ್ನು ಸಹ ಈ ಸಹಸ್ರನಾಮಗಳನ್ನ, 1000 ನಾಮಗಳನ್ನ ಹೇಳುವಂತಹ ಯೋಗ ಈ ಜನ್ಮಕ್ಕೆ ಬಂದಿದೆ. ಆದ್ರೆ ತಪ್ಪಿಲ್ಲದೆ ಹೇಳುವಂತಹ ಒಂದು ಮನಸ್ಸು, ಒಂದು ನಿಷ್ಕಲ್ಮಶವಾದ ನಿಷ್ಕಪಟವಾದ ಒಂದು ಭಾವ ನಮ್ಮಲ್ಲಿ ಇರ್ಬೇಕು. ಅಹಂಕಾರ ಬೇಡವೇ ಬೇಡ. ನಾವು ಎಷ್ಟು ಹೇಳ್ತಾ ಇದ್ದೀವಿ, ಹೇಗೆ ಹೇಳ್ತಾ ಇದೀವೋ, ಎಷ್ಟು ಸಲ ಹೇಳ್ತಾ ಇದೀವೋ, ನೋಡ್ದೆ ಹೇಳ್ತಾ ಇದೀವೋ, ಎಲ್ಲೆಲ್ಲೋ ಹೇಳ್ತಾ ಇದೀವೋ ಅನ್ನೋ ಭಾವಕ್ಕಿಂತ ಹೇಗೆ ಹೇಳ್ತಾ ಇದೀವೋ, ಅದು ಅಮ್ಮನವರಿಗೆ ಪ್ರೀತಿ ಆಗ್ತಾ ಇದೆಯಾ, ಅದರಿಂದ ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳೆಲ್ಲ ಕರಗಿ ಹೋಗಿ ಶುದ್ಧ ಆಗ್ತಾ ಇದೀವಾ, ಈ ಜೀವ, ಈ ಆತ್ಮ, ಈ ಮನಸ್ಸು ಎಲ್ಲವೂ ಸಹ ನಿಷ್ಕಪಟವಾಗಿ, ನಿರ್ಮೋಹಿಗಳಾಗಿ, ನಿರಾಹಂಕಾರಿಗಳಾಗಿ, ನಿರ್ಮದರಾಗಿ ನಾವು ಬದುಕ್ತಾ ಇದ್ದೀವ? ಇದೆಲ್ಲವೂ ಸಹ ನಾವು ನೋಡ್ಕೊಳ್ಬೇಕಾಗುತ್ತೆ. ಸಹಸ್ರನಾಮ ಹೇಳೋದಷ್ಟೇ ಅಲ್ಲ, ಅದು ತಪ್ಪು ಹೇಳ್ತಾ ಇದ್ವೋ ಸರಿ ಹೇಳ್ತಾ ಇದ್ವೋ, ಅದು ಹೇಗೆ ಹೇಳ್ತಾ ಇದ್ವೋ ತಿಳ್ಕೊಂಡು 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 ಯಾವ ಭಾವದಿಂದ ಹೇಳ್ತಾ ಇದ್ವಿ. ಒಂದೇ ಒಂದು ಸಲ ಒಂದು ನಾಮವನ್ನ ಅಮ್ಮನವ್ರಿಗೆ ಇಷ್ಟ ಆಗೋ ರೀತಿನಲ್ಲಿ, ಅಮ್ಮನವ್ರಿಗೆ ಅರ್ಪಣೆ ಮಾಡೋ ರೀತಿನಲ್ಲಿ, ಅಮ್ಮನವರು ಅದನ್ನು ನೋಡಿ ಸ್ವೀಕಾರ ಮಾಡೋ ರೀತಿನಲ್ಲಿ ಸಹಸ್ರನಾಮವನ್ನ ಹೇಳ್ಬೇಕಾಗುತ್ತೆ. ಹೇಳುವಂತ ಪ್ರಯತ್ನವನ್ನ ಮಾಡಿ ನಿಷ್ಕಾಮಿಗಳಾಗಿ, ನಿರ್ಮೋಹಿಗಳಾಗಿ, ನಿರಾತಂಕವಾಗಿ, ನಿಸ್ವಾರ್ಥದಿಂದ ತಾಯಿಯ ನಾಮವನ್ನ ಹೇಳುವ ಮನಸ್ಸು ಎಲ್ಲರಿಗೂ ಕೃಪೆಯಾಗ್ಲಿ. ಆ ತಾಯಿ ಸದಾ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಆಲೋಚಿಸಿ.